ಇವತ್ತಿನ ವಿಡಿಯೋದಲ್ಲಿ Z ಅಕ್ಷರದ ಪದಗಳನ್ನು ಬರೆಯುವುದು ಹೇಗೆ ಅನ್ನೋದ್ರ ಬಗ್ಗೆ ನೋಡೋಣ. ಈ ಪ್ರಶ್ನೆಯನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳ್ತಾ ಇದ್ದೀರಾ, ನೀವು ಹೇಳ್ತಾ ಇದ್ದೀರಾ, ನಾನು ಈಗಾಗಲೇ ನಿಮಗೆ ಐದು ಸಲ ಕೇಳಿದ್ದೀನಿ ಇದನ್ನು ಇದ್ರ ಬಗ್ಗೆ ಅಂತ. ನೋಡಿ, ನಿಮ್ಮ ಪ್ರಶ್ನೆಗೆ ಉತ್ತರಿಸುವ ಮೊದಲು ಬೇರೆ ಸಬ್ಸ್ಕ್ರೈಬರ್ಸ್ ಪ್ರಶ್ನೆಗಳು ಕೂಡ ಇದ್ದವು, ಅವುಗಳಿಗೆ ಒಂದೊಂದಾಗಿ ಉತ್ತರಿಸ್ತಾ ಬರ್ತಾ ಇದ್ದೇನೆ. ನೋಡಿ, ನನಗೆ ಕಲಿಯುವುದು ಮತ್ತು ಕಲಿಸುವುದು ಇದು ನನಗೆ ಭಾಳ ಇಷ್ಟವಾದ ವಿಷಯ. ಆದರೆ ಈ ಥರದ ವಿಡಿಯೋಗಳು ಮಾಡಬೇಕಾದಾಗ ನಮಗೆ ಸ್ವಲ್ಪ ಸಮಯ ಬೇಕಾಗುತ್ತೆ, ಹಾಗೆ ಅದು ಮಾಡಲಿಕ್ಕೆ ನಾವು ತಯಾರಿಯನ್ನು ಕೂಡ ಮಾಡಬೇಕಾಗುತ್ತೆ. ಅದು ಅಷ್ಟು ಸುಲಭದ ಕೆಲಸ ಅಲ್ಲ, ಸ್ವಲ್ಪ ಸಮಯ ತಗೊಳ್ಳುತ್ತೆ. ಈಗ ಈ ವಿಷಯದ ಬಗ್ಗೆ ನೋಡೋಣ. ಆದರೆ ಅದಕ್ಕಿಂತ ಮೊದಲು ನಮ್ಮ ವಿಡಿಯೋನ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ನಿಮಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ಇಷ್ಟು ವಿಷಯಗಳ ಬಗ್ಗೆ ನಾನು ಈಗಾಗಲೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಹಾಗೆ ವಿಡಿಯೋಗಳು ಸಿಗ್ತಾ ಇಲ್ಲ ಅಂತ ಅನ್ನೋರಿಗೋಸ್ಕರ ಪ್ಲೇಲಿಸ್ಟ್ ಮಾಡಿದ್ದೇನೆ. ಇಷ್ಟು ಪ್ಲೇಲಿಸ್ಟ್ ಇದೆ, ಆಸಕ್ತಿ ಇರುವವರು ನೋಡಿ. ನೋಡಿ, Z ಅಕ್ಷರವನ್ನು ಕನ್ನಡದಲ್ಲಿ ಬರೆಯುವಾಗ ಸಾಮಾನ್ಯವಾಗಿ ಜ ಮತ್ತು ಕೆಲವರು ಕೆಲವೊಮ್ಮೆ ಝ ಕೂಡ ಉಪಯೋಗ ಆಗುತ್ತೆ. ಆದರೆ ಅದರ ಉಚ್ಚಾರ ಇಂಗ್ಲೀಷ್ನಲ್ಲಿ ಉಚ್ಚಾರ ಮಾಡುವಾಗ ಅದರ ಉಚ್ಚಾರ ಝ ಝ ಅಂತ ಬರ್ತದೆ. ಈಗ ಜ ಅಂತ ಅನ್ನೋದಿಲ್ಲ, ಝ. ಉದಾಹರಣೆಗೆ ಈಗ ಝೂ, ಝೂ ಅಂತ ಹೇಳ್ತೀವಿ ನೋಡಿ, ಝೂ. ಈಗ ಮೃಗಾಲಯಕ್ಕೆ ಝೂ ಅಂತ ಹೇಳ್ತೀವಲ್ಲ, ಇದನ್ನು ನಾವು ಬರೆಯೋದನ್ನು ಝೂ ಅಂತ ಬರೆದು ಕೂಡ ಇದರ ಉಚ್ಚಾರ ಝೂ ಅಂತ ಇರಬೇಕು. ಇದನ್ನು ಕೂಡ ಕೆಲವರು ಇದನ್ನು ಕೂಡ ಝೂ ಅಂತ ಕೂಡ ಬರೀತಾರೆ. ಆದರೆ ಅದರ ಉಚ್ಚಾರ ಝೂ, ಝೂ ಅಲ್ಲ, ಝೂ. ನಂತರ ಮತ್ತೊಂದು ಪದ Z I P, ಇದೇನಾಗುತ್ತೆ? ಜಿಪ್. ನಾವು ಬರೆಯುವಾಗ ಜಿ ಪ್ ಜಿಪ್ ಅಂತ ಬರ್ತೀವಿ, ಆದರೆ ಇದರ ಉಚ್ಚಾರ ಮಾಡುವಾಗ ಝಿ, ಜಿಪ್ ಅಂತ ಮಾಡಬೇಕು. ಹಾಗೆ ಮತ್ತೊಂದು ಪದ Z double O M, ಇದೇನು? ಝೂಮ್, ಝೂಮ್. ಅರ್ಥ ಆಗ್ತದೆ ಅಂದ್ಕೊಳ್ತೇನೆ. ಹಾಗೆ ಮತ್ತೊಂದು ಝೀರೋ, ಝೀರೋ, ಝೀರೋ ಅಂತ ಹೇಳೋದಿಲ್ಲ, ಝೀರೋ ಅಂತ ಹೇಳ್ತೀವಿ. ಇದನ್ನು ಕೂಡ ಹೀಗೂ ಬರೀತಾರೆ, ಮತ್ತು ಈ ರೀತಿ ಕೂಡ ಬರೀತಾರೆ, ಆದರೆ ಉಚ್ಚಾರ ಝೀರೋ. ನಂತರ zebra, Z E B R A, zebra. ಇದನ್ನು ಕೂಡ ಹೀಗೆ ಬರೆಯೋದು, ಇದು ಜಿಬ್ರಾ. ನೋಡಿ, ಕನ್ನಡದಲ್ಲಿ ಬರೆಯುವಾಗ ನಾವು ಯಾವ ಅಕ್ಷರವನ್ನು ಬರಿತೇವೆ ಅದನ್ನೇ ಓದ್ತೇವೆ. ಆದರೆ ನೋಡಿ, ಇಲ್ಲಿ ಝಿ ಅನ್ನುವಾಗ ಝಡ್ ಇ ಬರೆದಿದ್ದೀವಿ, ಅದು ಕೂಡ ಝಿ ಅಂತ ಇದ್ದೀವಿ. ಆದರೆ ನಾವು ಅದನ್ನು ಬೇರೆ ವಿಷಯಗಳಲ್ಲಿ ಹೇಳುವಾಗ A E I O U the vowels, English vowels ಬಗ್ಗೆ ಹೇಳುವಾಗ ಏನು ಹೇಳ್ತೀವಿ? ಇ ಅಂತ ಉಚ್ಚಾರ ಬಂದಾಗ ಎ ಅಂತ ಬರಿಬೇಕು, ಓದಬೇಕು ಅಂತ. ನೋಡಿ, ಈಗ ಇ ಅಂತ ಬಂದಾಗ ಸಾಮಾನ್ಯವಾಗಿ ಎ ಅಂತ ಹೇಳ್ತೀವಿ. ಆದರೆ ಇಂಗ್ಲೀಷ್ನಲ್ಲಿ ಅದು ಬಹಳಷ್ಟು ಬಾರಿ ಆ ರೀತಿ ಇರೋದಿಲ್ಲ. ಆದ್ದರಿಂದ ಇಂಗ್ಲೀಷ್ನ ಪದಗಳನ್ನು ಆದಷ್ಟು ಓದಿ ಓದಿ ನಾವು ತಿಳ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಇಲ್ಲಿ ಜಿಬ್ರಾ ಅಂತ ಹೇಳಿದ್ವಿ, ಇ ಬರೆದಿದ್ದೀವಿ. ಹಾಗೆ ಝೀರೋ ಅಂತ ಹೇಳಿದ್ವಿ, ಇ ಬರೆದಿದ್ದೀವಿ. ಆದರೆ ಇಲ್ಲಿ ಮತ್ತೊಂದು ಪದ ಬರೆಯೋಣ, Z I G Z A G. ಇದನ್ನು ಏನಂತ ಓದ್ತೀರಾ? ಇಲ್ಲಿ ಕೂಡ ಜಿಗ್ ಝ್ಯಾಗ್. ಇಲ್ಲಿ ಐನ ಉಚ್ಚಾರ ಇ ಆಗಿದೆ. ಇದು ಎನ ಉಚ್ಚಾರ ಯಾವಾಗಲೂ ಆ. ನಂತರ ಅದು ಕೂಡ ಬೇರೆ ಬೇರೆ ವಿಷಯಗಳಲ್ಲಿ, ಬೇರೆ ಬೇರೆ ಪದಗಳಲ್ಲಿ ಇರುತ್ತೆ. ಅದನ್ನು ಕೂಡ ನಾನು ಭಾಳಷ್ಟು ವೀಡಿಯೋಗಳನ್ನು ಮಾಡಿದ್ದೇನೆ, ನೋಡಿ ಅವುಗಳನ್ನು ಪ್ರೊನೌನ್ಸಿಯೇಷನ್ನ ಬಗ್ಗೆ. ಇದು ನೋಡಿ, ಈಗ ಇದೇನಾಯಿತು? ಜಿಗ್ ಝ್ಯಾಗ್. ಇದನ್ನು ಏನು ಬರಿತೀವಿ ನಾವು? ಜಿ ಮತ್ತು ಗ, ಜಿಗ್ ಜಾಗ್ ಅಂತ ಬರಿತೇವೆ. ಆದರೆ ಅದನ್ನು ಹೇಳೋದನ್ನು ಜಿಗ್ಜ್ಯಾಗ್, ಜಿಗ್ಜ್ಯಾಗ್ ಅಂತಲೇ ಹೇಳಬೇಕು. ನಂತರ ಜಿಂಕ್, ಝಡ್ I ಇದು ಝಿ ನ್ ಕ, ಜಿಂಕ್. ಇದನ್ನು ಕೂಡ ಹೀಗೆ ಬರಿತೇವೆ, ಆದರೆ ಓದುವಾಗ ಜಿಂಕ್. ಮತ್ತೊಂದು ಇದು ಝಡ್ ಓ ಏನಾಯಿತು? ಝೋ, ಡಿ ಮತ್ತು ಐ ಬಂದಾಗ ಝೋ ಡಿ, ನಂತರ ಎ ಸಿ, ಝೋಡಿಯಾಕ್. ಇದನ್ನು ಬರೆಯುವಾಗ ಕೂಡ ಹೀಗೆ ಬರಿತೇವೆ. ನೋಡಿ, ಝೋಡಿಯಾಕ್. ಇಲ್ಲಿ ಜೋಡಿಯಾಕ್ ಅಂತ ಬರೆದು ಕೂಡ ಓದುವಾಗ ಝೋಡಿಯಾಕ್. ನೀವು ಮತ್ತೊಂದು ಪದ ಹೇಳಿದ್ರಿ, P I Z Z A. ಇದನ್ನು ಏನು ಬರ್ತೇವೆ ನಾವು? ಪಿ ಜಾಗೆ ಜಾವತ್ ಹೀಗೆ ಬರಿತೀವಿ. ಆದರೆ ಇದರ ಉಚ್ಚಾರ, ಇದು ಇಟಾಲಿಯನ್ ವರ್ಡ್, ಇದರ ಪಿಜ್ಜಾ ಅನ್ನಲ್ಲ, ಪಿಜ್ಜಾ. ಇದರ ಉಚ್ಚಾರ ಪಿ ಡಬಲ್ ಇ ಟಿ ನಂತರ ಝಡ್ ಎ, ಅವರ ಉಚ್ಚಾರ ಹೀಗಿರುತ್ತಂತೆ. ಆದ್ದರಿಂದ ಇದು ಪಿಜ್ಜಾ. ಇದನ್ನು ಬರೆಯುವಾಗ ಈ ಥರ ಬರಿತೇವೆ, ಆದರೆ ಹೇಳುವಾಗ ಪಿಜ್ಜಾ. ಇದನ್ನು ಹೇಳುವಾಗ ಟಿ ಮತ್ತು ಎಸ್ನ ಉಚ್ಚಾರ ಕೂಡ ಅದರಲ್ಲಿ ಬರುತ್ತೆ. ಈಗ ನಿಮಗೆ ಝಡ್ ಬಗ್ಗೆ ಇದ್ದ ಗೊಂದಲ ದೂರವಾಯಿತು ಅಂತ ಅಂದ್ಕೊಳ್ತೇನೆ. ನಿಮಗೆ ಈ ವಿಡಿಯೋ ಉಪಯೋಗ ಆಗಿದ್ದರೆ, ಅರ್ಥ ಆಗಿದ್ದರೆ, ನೀವು ಪ್ರಶ್ನೆ ಕೇಳಿದ್ರಲ್ಲ, ನಿಮಗೆ ಅರ್ಥ ಆಗಿದ್ದರೆ ಕಮೆಂಟ್ ಮಾಡಿ. ಇವತ್ತಿಗೆ ಇಷ್ಟು ಸಾಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು ಮತ್ತು ನಮಸ್ಕಾರ.